ನಮಸ್ಕಾರ ಪ್ರಿಯ ಮಕರ ರಾಶಿಯವರೇ, ಟ್ಯಾರೋ ಕಾರ್ಡ್ಗಳ ಶಕ್ತಿ ಮತ್ತು ಅರ್ಥನ ಸೇರಿಸಿ ಮಾಡಿರೋ ಎರಡು ಸಾವಿರದ ಇಪ್ಪತ್ತಾರರ ಸಂಪೂರ್ಣ ಮಾರ್ಗದರ್ಶನಕ್ಕೆ ಸ್ವಾಗತ. ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಏನು ಓವರಾಲ್ ಎನರ್ಜಿನ ಕೊಡ್ತಾ ಇದೆ, ನಿಮಗೆ ಸ್ಪಿರಿಚುವಲ್ ಗೈಡೆನ್ಸ್ ಏನು ಅನ್ನೋದನ್ನು ನಾವು ಈ ವಿಡಿಯೋನಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನಾವು ಟ್ಯಾರೋ ಕಾರ್ಡ್ಗಳನ್ನು ಪೆಂಡಲಮ್ ಮೂಲಕ ಎನರ್ಜಿ ಕೊಡೋಣ. ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ, ಒಳ್ಳೆಯ ವಿಚಾರಗಳು ಸಿಗಲಿ, ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸುಖ, ಸಂತೋಷ, ನೆಮ್ಮದಿನ ಕೊಡಲಿ ಅಂತ ಬಯಸ್ತಾ ನಾನೀಗ ಕಾರ್ಡ್ಗಳಿಗೆ ವಿಶ್ ಮಾಡ್ತಾ ಇದ್ದೀನಿ. ಅಸ್ತು. ಬನ್ನಿ ವೀಕ್ಷಕರೇ, ಕಾರ್ಡ್ಗಳನ್ನು ಶಫಲ್ ಮಾಡಿ ನಿಮ್ಮ ಭವಿಷ್ಯನ ತಿಳ್ಕೊಳ್ಳೋಣ. ಈ ಭವಿಷ್ಯವಾಣಿ ನಿಮಗೆ ಸಹಾಯವಾಗಲಿ ಅಂತ ಮಾಡಿರೋದಷ್ಟೇ, ನೀವು ಟೆನ್ಷನ್ ಮಾಡ್ಕೊಳ್ಳೋಕ್ಕಾಗಲಿ ಅಥವಾ ನೆಗೆಟಿವ್ ಯೋಚನೆಗಳನ್ನು ಮಾಡೋಕ್ಕಾಗಲಿ ಖಂಡಿತ ಅಲ್ಲ. ಮಕರ ರಾಶಿಯವರು ಜನ್ಮತಃ ಕರ್ಮಯೋಗಿಗಳು. ಮಾತು ಕಡಿಮೆ, ಕೆಲಸ ಜಾಸ್ತಿ, ಭಾವನೆಗಳು ತುಂಬ, ಹಾಗೆ ತೋರಿಸ್ಕೊಳ್ಳೋದು ಕೂಡ ಕಡಿಮೆ. ಶನಿಗ್ರಹ ಇವರಿಗೆ ಕಠಿಣವಾಗಿ ತರಬೇತಿ ಮಾಡ್ತಾನೆ. ಆದರೆ ನೀವು ಶನಿನ ಮೆಚ್ಚಿಸ್ಕೊಂಡ್ರೆ ಜೀವನದಲ್ಲಿ ಬಡತನ ಅನ್ನೋದೇ ಬರೋದಿಲ್ಲ. ಮಕರ ರಾಶಿಯವರೇ, ಶನಿದೇವರು ನಿಮಗೆ ಅಧಿಪತಿ. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಶನಿ ನಿಮಗೆ ಶಿಕ್ಷೆ ಕೊಡೋದಿಲ್ಲ, ಅವರು ನಿಮಗೆ ಪರೀಕ್ಷೆ ನಡೆಸ್ತಾರಷ್ಟೆ. ನೀವು ಸತ್ಯ, ಶ್ರಮ, ನಿಯಮ ಪಾಲಿಸಿದ್ರೆ ಶನಿ ನಿಮ್ಮ ಕೈ ಹಿಡಿತಾರೆ. ಓವರಾಲ್ ಆಗಿ ಬಂದಿರುವಂತಹ ಎನರ್ಜಿ ಪ್ರಕಾರ ಜಸ್ಟಿಸ್ ಕಾರ್ಡು ಕೂಡ ಇದನ್ನೇ ಹೇಳ್ತಾ ಇದೆ. ನೀವು ಎಷ್ಟು ನ್ಯಾಯವಂತರಾಗಿರ್ತೀರೋ, ಎಷ್ಟು ಶ್ರಮವಹಿಸಿ ನೀವು ಕೆಲಸ ಮಾಡ್ತೀರೋ, ಈ ಎರಡು ಸಾವಿರದ ಇಪ್ಪತ್ತಾರು ಜಾನ್ವರಿ ತಿಂಗಳು ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಚಿಂತೆ ಮಾಡಬೇಡಿ, ಏನೇನು ಶಿಕ್ಷೆಗಳ ಥರ ಅನ್ನಿಸ್ತಾ ಇದೆ, ನಾನು ಅಂದ್ಕೊಂಡಿದ್ದೇನು ಕೆಲಸಗಳು ನಡೀತಾ ಇಲ್ಲ ಅಂತೆಲ್ಲ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಬೇಡಿ. ಆ ಟೆನ್ಷನನ್ನು ನೀವು ಬದಿಗಿಟ್ಬಿಟ್ಟು ನನ್ನ ಕರ್ಮಗಳನ್ನು ಕಳ್ಕೊಳ್ಳೋದಿಕ್ಕೆ ನನಗೆ ಭಗವಂತ ಕೊಟ್ಟಿರುವಂಥ ಒಂದು ಅವಕಾಶ ಅಂತ ಅಂದ್ಕೊಂಡು ನೀವು ಅದನ್ನು ಪರೀಕ್ಷೆ ಅಂತಲೂ ಕೂಡ ಅಂದ್ಕೊಳ್ಳೋದು ಬೇಡ, ಇದೊಂದು ಅವಕಾಶ ಅಂತ ಕೂಡ ಅಂದ್ಕೊಂಡ್ರು ಕೂಡ ಒಳ್ಳೇದೇನೆ. ಈಗ ಎರಡನೇ ಕಾರ್ಡನ್ನ ನೋಡೋಣ. ಇದು ವೀಲ್ ಆಫ್ ಫಾರ್ಚೂನ್ ಅಂತ. ಇದು ಹೇಳ್ತಾ ಇದೆ ನಿಮಗೆ, ನೀವು ಧ್ಯಾನದ ಕಡೆ ಸ್ವಲ್ಪ ಜ್ಞಾನದ ಕಡೆ ಹೊರಡಿ. ಅಂದರೆ ಗುರು ಸಂಚಾರ ನಿಮಗೆ ಇದ್ರಲ್ಲಿ ಕಾಣಿಸ್ತಾ ಇದೆ ನೋಡಿ. ಈ ಕಾರ್ಡು ನಿಮಗೆ ಕರ್ಮನ ಹೇಳ್ತಾ ಇದೆ. ಇಲ್ಲಿ ಗುರು ಸಂಚಾರ ಆಗಬಹುದು, ನಿಮ್ಮ ಭಾಗ್ಯದ ಚಕ್ರ ತಿರುಗ್ತಾ ಇದೆ. ಹಳೆಯ ಪ್ರಯತ್ನಗಳೇನೇನು ಮಾಡಿದ್ರಿ ಅದೆಲ್ಲದೂ ಕೂಡ ನಿಮಗೆ ಫಲನ ಕೊಡುತ್ತೆ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ ನೋಡಿ. ಇದು ಮೂರನೇ ಕಾರ್ಡು. ಈ ಮೂರನೇ ಕಾರ್ಡು ಇಲ್ಲಿ ಇದು ಮೂನ್ ಅಂತ ಈ ಕಾರ್ಡ್ ಹೆಸರು. ಇಲ್ಲಿ ಇದು ನೋಡಿ ಭ್ರಮೆ. ಇಲ್ಲಿ ಒಂಥರ ನಿಮಗೆ ಇಲ್ಲ ಸಲ್ಲದನ್ನ ಯಾರೋ ನಿಮ್ಮ ಕಿವಿಗೆ ತುಂಬೋದಾಗ್ಲಿ ಅಥವಾ ಯಾರ್ಯಾರೋ ನಿಮಗೆ ಅದಾಗತ್ತಂತೆ ಇದಾಗತ್ತಂತೆ ಅಂತ ಏನೇನೋ ಹೇಳೋದಾಗ್ಲಿ, ಅದನ್ನೆಲ್ಲ ನೀವು ತಲೆಗೆ ಹಚ್ಕೊತಾ ಇದ್ದೀರಾ ಅಂತ ಹೇಳ್ತಾ ಇದೆ. ಒಳ್ಳೇದನ್ನು ಮಾತ್ರ ಖಂಡಿತವಾಗ್ಲೂ ತಗೊಳ್ಳಿ. ನೋಡಿ ವೀಕ್ಷಕರೇ, ಹಾಯ್ ಅನ್ನೋದು ಅಥವಾ ಬಾಯ್ ಅನ್ನೋದು ಎರಡೂ ಕೂಡ ಒಂದೇ ಥರನೇ ಕೈ ಶೇಕ್ ಆಗುತ್ತೆ ಅಲ್ವಾ? ನಾವು ಏನು ಹೇಳ್ತಾ ಇದ್ದೀವಿ ಅಥವಾ ಏನು ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅದ್ರ ಮೇಲೆ ನಮ್ಮ ಜೀವನ ಇರೋದು.
ಎದುರುಗಡೆ ಇರೋ ವ್ಯಕ್ತಿ ಅಥವಾ ನೀವು ಕೇಳಿಸ್ಕೊಂತಿರೋ ವ್ಯಕ್ತಿ ನಿಮಗೆ ಒಳ್ಳೇದು ಮಾಡ್ತಾ ಇದ್ದಾನೆ, ಒಳ್ಳೇದೇ ಹೇಳ್ತಾ ಇದ್ದಾನೆ ಅಂದರೆ ಕೇಳಿ, ನಿಮ್ಗೆ ಕೆಟ್ಟದ್ದು ಹೇಳ್ತಾ ಇದ್ದಾನೆ ಅಂದರೆ ಖಂಡಿತ ಕೇಳಬೇಡಿ. ಸೊ ಆ ಭ್ರಮೆ ಬೇಡ. ಯಾವ ಭ್ರಮೆ ನಿಮಗೆ ನಷ್ಟ ಕೊಡುತ್ತೋ, ಯಾವ ಭ್ರಮೆ ನಿಮ್ಮನ್ನು ಮೋಸ ಮಾಡುತ್ತೋ ಅದರ ಕಡೆ ನೀವು ವಾಲ್ಬೇಡಿ. ಸ್ಪಷ್ಟವಾಗಿ ನಿರ್ಧಾರಗಳನ್ನು ತಗೊಳ್ಳಿ. ಆ ನಿರ್ಧಾರನೇ ನಿಮಗೆ ರಕ್ಷಣೆ ಆಗೋದು ಯಾವತ್ತು. ಶೈಕ್ಷಣಿಕವಾಗಿ ನನಗೆ ಈಗ ಇನ್ನೊಂದು ಕಾರ್ಡ್ ಬಂದಿದೆ. ಇಲ್ಲಿ ಪೇಜ್ ಆಫ್ ಪೆಂಟಕಲ್ಸ್ ಅಂತ. ಈ ಕಾರ್ಡಲ್ಲಿ ಪೇಜ್ ಆಫ್ ಪೆಂಟಕಲ್ಸಲ್ಲಿ ನಿಮಗೆ ಮತ್ತೆ ಗುರುವಿನ ಆಶೀರ್ವಾದ ಕೂಡ ಇದರಲ್ಲಿ ನಾನು ನೋಡ್ಬೋದು. ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮಕರ ರಾಶಿಯವ್ರಿಗೆ ಕಲಿಯೋದಕ್ಕೆ ಕಲಿಕೆ ಅನ್ನೋದು ನಿಂತ್ಕೊಳ್ಳೋದೇ ಇಲ್ಲ. ನಿಮಗೆ ಹೊಸ ಗುರು ಸಿಗ್ಬೋದು, ಅಥವಾ ಇರೋ ಗುರುವಿನಲ್ಲೇ ನೀವು ಹೊಸ ತತ್ವನ ನೀವು ಹುಡ್ಕೊಂಡು ಹೊರಡ್ಬೋದು. ನಿಮಗೆ ಹೊಸ ಸ್ಕಿಲ್ಸ್ಗಳು ಅಪ್ಡೇಟ್ ಆಗ್ಬೋದು, ಅಥವಾ ಯಾವ್ದಾದ್ರು ಸರ್ಟಿಫಿಕೇಷನ್ ಕೋರ್ಸ್ಗಳನ್ನು ಮಾಡ್ಬೋದು, ಅಥವಾ ನೀವು ಸ್ಪಿರಿಚುವಲ್ ನಾಲೆಜ್ ಅಂದರೆ ಆಧ್ಯಾತ್ಮಿಕವಾಗಿ ನೀವು ಒಂದು ಸ್ಟೆಪ್ನ ಮುಂದೆ ಹೋಗಿ ನಾನು ಧ್ಯಾನ ಮಾಡ್ತೀನಿ ಅಥವಾ ಮೆಡಿಟೇಷನ್ ಮಾಡಿಕೊಂಡು ನಾನು ನನ್ನ ಜೀವನದ ಅರ್ಥ ಕಂಡ್ಕೊತೀನಿ ಅಂತ ಕೂಡ ನೀವು ಮುಂದುವರಿಬೋದು ಅಂತ ಈ ಕಾರ್ಡ್ ಹೇಳ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ಏನಂತಂದರೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿಕೊಂಡು ಓದಿ ಅಂತ ಹೇಳ್ತೀನಿ. ಮತ್ತು ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಇದೆ ಕೂಡ. ಪರೀಕ್ಷೆಯಲ್ಲಿ ಅರ್ಜೆಂಟ್ ಮಾಡಿ ನೀವು ಉತ್ತರಗಳನ್ನು ಬರೀಬೇಡಿ. ಪರೀಕ್ಷೆಯಲ್ಲಿ ಸ್ವಲ್ಪ ನಿಧಾನವಾಗಿ, ಅಂದರೆ ಸಮಯಕ್ಕೆ ತಕ್ಕನಾಗಿ ನೀವು ಸ್ವಲ್ಪ ಸ್ಥಿರವಾಗಿ ಯೋಚನೆ ಮಾಡ್ಕೊಂಡು, ಅಂದರೆ ಸ್ಟೇಬಲ್ ಆಗಿ ಯೋಚನೆ ಮಾಡಿಕೊಂಡು ಬರೀರಿ. ಅರ್ಜೆನ್ಸಿ ಯಾವತ್ತೂ ಒಳ್ಳೆಯದಲ್ಲ. ಈಗ ನೆಕ್ಸ್ಟ್ ಕಾರ್ಡ್ ಬಂದಿದೆ. ಇದು ಒಂದು ತ್ರೀ ಆಫ್ ಪೆಂಟಕಲ್ಸ್. ಮತ್ತು ಇದ್ರ ಜೊತೆಗೆ ನಾನು ಇದು ದಿ ಎಂಪರರ್ನ ನಾನು ಆ್ಯಡ್ ಮಾಡಬೇಕು ಅಂತ ನನ್ನ ಇಂಟ್ಯೂಷನ್ ಹೇಳ್ತಾ ಇದೆ ಇಲ್ಲಿ. ಈ ಕಾರ್ಡ್ಗಳು ಏನು ಹೇಳ್ತಾ ಇದೆ ಅಂತಂದರೆ, ಈ ವರ್ಷ ನಿಮಗೆ ಕೆಲಸದ ಒತ್ತಡ ನಿಮಗೆ ಸ್ವಲ್ಪ ಜಾಸ್ತಿ ಇರ್ಬೋದು. ಯಾಕೆಂತಂದರೆ ಇಲ್ಲಿ ನೋಡಿ, ಈ ವ್ಯಕ್ತಿ ಹೇಗೆ ಕೂತಿದ್ದಾನೆ ಅಂತಂದರೆ ತುಂಬ ಗಂಭೀರವಾಗಿ ಕೂತಿದ್ದಾನೆ. ಅಂದರೆ ನಿಮಗೆ ಕೆಲಸದಲ್ಲಿ ಸ್ವಲ್ಪ ನಿಮ್ಮ ಹೈಯರ್ ಅಥಾರಿಟಿ ಯಾರಿರ್ತಾರೆ ಅಥವಾ ನಿಮ್ಮ ಮ್ಯಾನೇಜರ್ ಯಾರಿರ್ತಾರೆ ಸ್ವಲ್ಪ ನಿಮಗೆ ಜಾಸ್ತಿ ಒತ್ತಡ ಹಾಕ್ಬೋದು. ಅಥವಾ ನೀವೇ ಒತ್ತಡಗಳನ್ನು ತಗೊಂಡು ಎಲ್ಲ ಕೆಲಸ ನನ್ನ ಕೈಲಿ ಆಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡು ಜಾಸ್ತಿ ಒತ್ತಡ ಮಾಡ್ಕೊಂಡು ಕೆಲಸ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಕೂಡ ಇಲ್ಲಿ ಬರ್ತಾ ಇದೆ. ನೀವು ನಿಮಗೆ ಪ್ರೋಗ್ರೆಸ್ ಆಗುತ್ತೆ, ಅದಕ್ಕೆ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಮಾಡ್ತೀರಾ, ಬಟ್ ಸ್ಟ್ರೆಸ್ನ ಬಿಲ್ಡ್ ಮಾಡ್ಕೊಡ್ತಾ ಇದ್ದೀರಾ ಅಂತ ಈ ಕಾರ್ಡ್ ನನಗೆ ಇಲ್ಲಿ ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅಧಿಕಾರ ಅನ್ನೋದು ಬರುತ್ತೆ, ಆಯಿತಾ? ಅಧಿಕಾರ ಅನ್ನೋದು ಸಿಕ್ಕತ್ತೆ, ಅಂದರೆ ಪ್ರಮೋಷನ್ ಆಗ್ಬೋದು ಅಥವಾ ಹೊಸ ಪ್ರಾಜೆಕ್ಟ್ಗಳ ಕೈ ಸಿಗ್ಬೋದು. ಆದರೆ ನೀವು ಹೇಗೆ ನಿಭಾಯಿಸ್ಬೇಕು ಅಂತ ತುಂಬ ಶಾಂತಿಯಿಂದ ನಿಭಾಯಿಸ್ಬೇಕು. ಸ್ಟ್ರೆಸ್ನ ಖಂಡಿತ ಮಾಡ್ಕೊಳ್ಬೇಡಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Next card ten of pentacles ಬಂದಿದೆ. ಈ ಟೆನ್ ಆಫ್ ಪೆಂಟಿಕಲ್ಸ್ನಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಂದು ಸ್ವಲ್ಪ ನೋಡೋಣ.
ಓಕೆ, ಇಲ್ಲಿ ಹಣದ ಉಳಿತಾಯ ಆಗುವಂತಹ ವರ್ಷ ಇದು ಅಂತ ಇಲ್ಲಿ ಹೇಳ್ತಾ ಇದೆ. ನಿಮಗೆ ಈ ಕಾರ್ಡ್ ನಿಮ್ಗೆ ಇಲ್ಲಿ ನೋಡಿ, ಇದು ನಿಮಗೆ ಹಣ ಉಳಿಯುವಂಥ ವರ್ಷ, ಜಾಸ್ತಿ ನಿಮಗೆ ಖರ್ಚುಗಳು ಕಡಿಮೆ ಆಗಬಹುದು ಅನ್ನೋದು ನಿಮ್ಗೆ ಇಲ್ಲಿ ನನಗೆ ಇಂಟ್ಯೂಷನ್ ಹೇಳ್ತಾ ಇದೆ. ಹಳೆಯ ಸಾಲಗಳು ಸ್ವಲ್ಪ ಕಮ್ಮಿ ಆಗುತ್ತೆ, ಅಂದರೆ ನೀವು ಅದನ್ನು ತೀರಿಸ್ಕೊಳ್ಳೋದಕ್ಕೆ ನೀವು ಸ್ವಲ್ಪ ಜಾಸ್ತಿ ಮುಂದಾಳತ್ವ ವಹಿಸ್ತೀರಾ ಅಂತ ಬರ್ತಾ ಇದೆ. ನಿಮ್ಮ ಆಸ್ತಿಗೆ ಸಂಬಂಧಿಸಿರೋ ಏನೇ ವಿಚಾರಗಳಾಗಿರಲಿ ಅದು ನಿಮಗೆ ಒಂದು ಆಗಸ್ಟ್ ಈ ಟೈಮ್, ಜಾನ್ವರಿಯಿಂದ ಆಗಸ್ಟ್ ಟೈಮ್ನಲ್ಲಿ ನಿಮಗೆ ಇದು ತೊಂದರೆಗಳು ಕಂಪ್ಲೀಟ್ ಆಗಿ, ಅಥವಾ ನಿಮಗೆ ನೀವು ಕೋರ್ಟ್ ಕೇಸ್ಗಳನ್ನೇನಾದ್ರೂ ಹಾಕ್ಕೊಂಡಿದ್ರೆ ಜಾನ್ವರಿಯಿಂದ ಆಗಸ್ಟ್ ಮಧ್ಯದಲ್ಲಿ ನಿಮಗೆಲ್ಲ ಶುಭ ಸಮಾಚಾರಗಳು ಸಿಗುವಂತಹ ಚಾನ್ಸಸ್ ಜಾಸ್ತಿ ಇದೆ ಅಂತ ಇಲ್ಲಿ ಹೇಳ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ನೋಡೋಣ. ಈಗ ಪ್ರೀತಿ, ಮದುವೆ, ಕುಟುಂಬದ ವಿಚಾರವಾಗಿ ನನಗಿಲ್ಲಿ ಎರಡು ಕಾರ್ಡ್ಗಳನ್ನು ನಾನು ಪಿಕ್ ಮಾಡಿದ್ದೀನಿ, ಹೈರೋಫ್ಯಾಂಟ್ ಮತ್ತು ಟೂ ಆಫ್ ಕಪ್ಸ್ ಅಂತೇಳಿ. ಈ ಎರಡು ಕಾರ್ಡಲ್ಲಿ ನನಗೆ ಬರ್ತಿರೋ ವಿಚಾರ ಏನಂತಂದರೆ, ನೀವು ಯಾರಾದರೂ ಪ್ರೀತಿ ಮಾಡಿರೋರು ಇದ್ದೀರಾ, ಈಗ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ, ನಿಮ್ಮ ಮದುವೆ ವಿಚಾರವಾಗಿ ಗೊಂದಲಗಳು ಶುರುವಾಗಿದ್ರೆ ದಯಮಾಡಿ ಕುಟುಂಬದ ಒಪ್ಪಿಗೆ ತಗೊಂಡು ಮದುವೆ ಆಗಿ, ಅಥವಾ ನೀವೀಗ ಬೇರೆ ಕಡೆ ಮನೆ ಮಾಡ್ಕೊಳ್ಬೇಕು ಅಂತನೂ ಕೂಡ ಏನಾದರೂ ಆಸೆ ಪಡ್ತಾ ಇದ್ರೆ ದಂಪತಿಗಳು, ದಯಮಾಡಿ ನಿಮ್ಮ ಕುಟುಂಬದಲ್ಲಿ ಒಪ್ಪಿಗೆ ತಕೊಂಡು ಮುಂದುವರಿಬೇಕು ಅಂತ ಬರ್ತಾ ಇದೆ. ಕುಟುಂಬದ ಒಪ್ಪಿಗೆ ಇಲ್ಲದೆ ನೀವೇನಾದರೂ ಮಾಡೋ ಕೆಲಸಗಳು ನಿಮಗೆ ಆಗ ಬರಲ್ಲ ಅನ್ನೋದು ಕೂಡ ಇಲ್ಲಿ ಹೇಳ್ತಾ ಇದೆ. ಭಾವನೆಗಳು, ಮಾತುಕತೆ ಜಾಸ್ತಿ ಆಗ್ತಾ ಇದೆ ಇಲ್ಲಿ. ಭಾವನೆಗಳನ್ನ ನೀವು ಬರೀ ಭಾವನೆಯಲ್ಲಿ ಇಟ್ಕೊಂಡಿಲ್ಲ, ಮೌನವಾಗಿ ಇಟ್ಕೊಳಕ್ ಹೋಗೋದಿಲ್ಲ. ನೀವು ಜಾನ್ವರಿನಲ್ಲಿ ಜಾಸ್ತಿ ಮಾತಾಡಿ ಅದನ್ನ ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ನೀವು ಮುಂದಾಳತ್ವ ವಹಿಸ್ತೀರಾ ಅಂತ ಕೂಡ ಬರ್ತಾ ಇದೆ. ಒಟ್ಟಾರೆ ಪ್ರೀತಿ ಪ್ರೇಮದ ಬಗ್ಗೆ ಹೇಳ್ಬೇಕಂತಂದ್ರೆ ಫ್ಯಾಮಿಲಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಿ, ಫ್ಯಾಮಿಲಿಯವರು ಹೇಳೋ ಮಾತನ್ನ ಕೇಳಿ ಅನ್ನೋದು ಇಲ್ಲಿ ನೀಟಾಗಿ ಅರ್ಥ ಆಗ್ತಾ ಇದೆ. ಮತ್ತೆ ಭಾವನೆಗಳು ಜಾಸ್ತಿ ಇದೆ, ಮಾತುಗಳು ಜಾಸ್ತಿ ಇದೆ, ಮೌನ ಇಲ್ಲ. ಜಾನ್ವರಿನಲ್ಲಿ ಮೌನ ಖಂಡಿತವಾಗ್ಲೂ ಇಲ್ಲ, ನೀವು ಮೌನನ ಮುರಿತೀರಾ ಅನ್ನೋದು ಈ ಕಾರ್ಡಿನ ಅರ್ಥ ನನಗೆ ಬರ್ತಾ ಇರೋದು. ಈಗ ನೆಕ್ಸ್ಟ್ ಕಾರ್ಡು ಆರೋಗ್ಯ ಮತ್ತು ಮನಸ್ಸಿನ ಬಗ್ಗೆ ನನಗಿಲ್ಲಿ ಕಾರ್ಡ್ ಬಂದಿದೆ. ಇದು ಬಂದು ಸ್ಟ್ರೆಂತ್ ಅಂತೇಳಿ ಈ ಕಾರ್ಡ್ ಹೆಸರು. ಇಲ್ಲಿ ನೋಡಿ, ಸ್ಟ್ರೆಂತ್ ಆ ಹೆಸರಲ್ಲೇನೆ ಇದೆ, ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಸ್ಟ್ರೆಂತ್ ಇರುವಂತಹ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಜಾನ್ವರಿನಲ್ಲಿ ನಿಮಗೆ ಮಾನಸಿಕವಾಗಿ ದಣವಾಗಬಹುದು, ಓಕೆನಾ? ನೀವು ದೇಹಕ್ಕೆ ದೇಹಕ್ಕಿಂತ ಮನಸ್ಸಿನ ಆರೈಕೆನ ಮಾಡಬೇಕು. ಅಂದರೆ ನೀವು ತುಂಬ ಸ್ಟ್ರೆಸ್, ನಾನು ಆಗಿಂದನೂ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಸ್ಟ್ರೆಸ್ ಬರೋ ಚಾನ್ಸಸ್ ಇದೆ ಜಾನ್ವರಿನಲ್ಲಿ ಅಂತ. ಸೊ ಈ ಸ್ಟ್ರೆಸ್ ಬರೋದಕ್ಕೆ ಕಾರಣ ನೀವು ಹೆಚ್ಚಾಗಿ ಆ ಕಡೆ ಈ ಕಡೆ ಎಲ್ಲ ಕೆಲಸಕ್ಕೂ ಕೈ ಹಾಕೋದಾಗಿರ್ಬೋದು. ದೇಹ ಜಾಸ್ತಿ ದಣದ್ರೆ ನಿಮಗೆ ದೇಹಕ್ಕೆ ಪರಿಶ್ರಮ ಜಾಸ್ತಿ ಹಾಕಿದಾಗ ನಿಮಗೆ ರೆಸ್ಟ್ ಬೇಕಂತ ಅನಿಸ್ತದೆ, ಒಪ್ಕೊಳ್ಳೋಣ. ಆದರೆ ಮಾನಸಿಕವಾಗಿ ನೀವೇನಾದರೂ ದಣದಿದ್ದೇ ಆಯಿತು ಅಂತಂದರೆ ದೇಹ ಎಷ್ಟೇ ಆರಾಮಾಗಿರಲಿ, ನೀವು ಕಾಯಿಲೆ ಬಿದ್ದವ್ರ ಥರನೇ ಫೀಲ್ ಮಾಡ್ತೀರಾ, ಓಕೆನಾ? ಸೊ ದೇಹ ಆರಾಮಾಗಿರಬೇಕು ಅಂತಂದರೆ ನಾವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರ್ಬೇಕಾಗಿ ಬರ್ತದೆ, ಅರ್ಥ ಆಯ್ತಲ್ವಾ? ಸೊ ನಾವೆಷ್ಟು ಮಾನಸಿಕವಾಗಿ ಸ್ಟ್ರಾಂಗ್ ಇರ್ತೀವೋ ಆವಾಗ ಯಾವುದೇ ವಿಚಾರನಾಗಲಿ ನಾವು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಏನೇ ಕಾಯಿಲೆ ಬರಲಿ, ನಮ್ಮ ಮಾನಸಿಕವಾಗಿ ನಾವು ಸ್ಟ್ರೆಂತ್ಫುಲ್ ಆಗಿದ್ದೀವಿ ಅಂತಂದರೆ ಯಾವುದೇ ತರಹದ ಪ್ರಾಬ್ಲಮ್ ಬಂದರೂ ನಾವು ಫೇಸ್ ಮಾಡಲಿಕ್ಕೆ ಖಂಡಿತವಾಗ್ಲೂ ನಾವು ರೆಡಿ ಇದ್ದೀವಿ ಅಂತ ಅರ್ಥ. ನಿಮಗೆ ಆ ಸ್ಟ್ರೆಂತನ್ನು ಫೀಲ್ ಮಾಡೋದು ಹೇಗೆ? ಖಂಡಿತವಾಗ್ಲೂ ಧ್ಯಾನ ಮಾಡಿ, ನೆಲದ ಮೇಲೆ ಐದು ನಿಮಿಷ ಕಾಲನ್ನ ನೀಡ್ಕೊಂಡು ಕೂತ್ಕೊಳ್ಳಿ. ಯಾಕೆಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಈ ಆಫೀಸ್ಗೆ ಹೋಗೋರೆಲ್ಲ ಚೇರಲ್ಲಿ ಕೂತು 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 ಏನಾಗಿರುತ್ತೆ ಅಂತಂದರೆ ಕಾಲೆಲ್ಲ ತುಂಬ ನೊಂದು ಹೋಗಿರುತ್ತೆ, ಆ ಕಾಲು ಬೆರಳುಗಳಂತೂ ಊದ್ಕೊಂಡಿರುತ್ತೆ. ಸೊ ಆ ಕಾಲುಗಳನ್ನು ನೀವು ಆರೈಕೆ ಮಾಡಬೇಕಾಗಿ ಬರುತ್ತೆ, ಅರ್ಥ ಆಯ್ತಾ? ನೀವು ಕಾಲನ್ನು ಸ್ವಲ್ಪ ನೀಡಿ, ಕಾಲಿಗೆ ಸ್ವಲ್ಪ ಚಿಕ್ಕ ಮಕ್ಕಳಿದ್ರೆ ಮನೆಯಲ್ಲಿ ಅವ್ರ ಕೈಲಿ ಒತ್ತಿಸ್ಕೊಳ್ಳಿ ಕಾಲನ್ನು. ಯಾಕೆಂದರೆ ಪುಟ್ಟ ಮಕ್ಕಳು ಕಾಲು ಹೊತ್ತುವಾಗ ಅವ್ರುಗಳ್ದು ಪ್ರೆಷರ್ ಟೋಟಲ್ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮ ಕೆಲವೊಂದು ಕಾಲಲ್ಲಿರುವ ಚಕ್ರಗಳಿಗೆ ಆ ಸಣ್ಣ ಪ್ರೆಷರ್ ಕೂಡ ಸಾಕಾಗತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಸಣ್ಣ ಮಕ್ಳು ಯಾರು ಇಲ್ಲ, ಮೀನ್ಸ್ ಕಾಲು ಒತ್ತೋರು ಕೂಡ ಯಾರು ಇಲ್ಲ, ಒಬ್ರೊಬ್ರು ಕೆಲವರು ಪಿ ಜಿನಲ್ಲೆಲ್ಲ ಒಬ್ರೊಬ್ರೇ ವಾಸವಾಗಿರ್ತೀರ, ಅಂಥವ್ರು ಏನು ಮಾಡಿ ಅಂತಂದರೆ ನಿಮಗೆ ಆನ್ಲೈನಲ್ಲಿ ಚಿಕ್ಕ ಪುಟ್ಟ ಮಸಾಜರ್ಗಳು ಸಿಗ್ತದೆ, ಆಯಿತಾ? ನೀವು ಅದನ್ನು ಪರ್ಚೇಸ್ ಮಾಡಿಕೊಂಡು ಕಾಲಿಗೆ ಸ್ವಲ್ಪ ಆರೈಕೆ ಮಾಡಿ. ಹ್ಞೂ ನೀವು ಎಂಟೈರ್ ಬಾಡಿಗೆ ನೀವು ಎಷ್ಟು ಆಗುತ್ತೆ ಅಷ್ಟು ನ್ಯಾಚುರಲ್ ಆಗಿ ಮಸಾಜ್ಗಳನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಕೂಡ ನನಗಿಲ್ಲಿ ಬರ್ತಾ ಇದೆ. ನಿಮ್ಮ ಮನಸ್ಸು ಮತ್ತು ದೇಹ ಎರಡನ್ನೂ ನೀವು ಆರೈಕೆ ಮಾಡಿಕೊಳ್ಳೇಬೇಕು. ಓಕೆ, ನಾವೀಗ ನೆಕ್ಸ್ಟು ಸ್ಪಿರಿಚುವಲ್ ಪಾತ್ ಅಥವಾ ನೀವು ಸ್ಪಿರಿಚುವಲ್ ಆಗಿ ಯಾವ ದೇವರನ್ನ ಈ ಜಾನ್ವರಿ ತಿಂಗಳಲ್ಲಿ ಪೂಜೆ ಮಾಡೋದು ನಿಮಗೆ ಒಳ್ಳೇದಾಗ್ತದೆ ಅನ್ನೋದನ್ನ ನಾವೀಗ ನೋಡೋಣ. ಸ್ಪಿರಿಚುವಲ್ ವಿಚಾರವಾಗಿ ನನಗೆ ಸಿಕ್ಕಿರುವ ಕಾರ್ಡು the ಸನ್. ಅಂದರೆ ಇಲ್ಲಿ ನೋಡಿ ಸೂರ್ಯ, ಸೂರ್ಯನಂತ ನೋಡ್ತಾ ಇದ್ರೆ ನಿಮಗೆ ಈ ತಿಂಗಳಲ್ಲಿ ಶನಿಯ ಎನರ್ಜಿ ಇರೋದ್ರಿಂದ ನಾನು ನಿಮಗೆ ಸಜೆಸ್ಟ್ ಮಾಡೋದು ಹನುಮಾನ್, ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದಾಗ್ಲಿ ಅಥವಾ ನೀವು ಭಗವಂತನ ಬಜರಂಗ್ ಬಾಣ್ ಅದನ್ನ ಕೂಡ ಹೇಳ್ಕೊಳ್ಳೋದಾಗ್ಲಿ ತುಂಬ ಒಳ್ಳೇದಾಗತ್ತೆ. ಈ ವರ್ಷ ನಿಮ್ಮನ್ನ ಕಾಪಾಡೋ ಶಕ್ತಿ ಶ್ರೀ ಹನುಮಾನ್ ಅಂತ ಇಲ್ಲಿ ನನಗೆ ಇಂಟ್ಯೂಷನ್ ಗೈಡ್ ಮಾಡ್ತಾ ಇದೆ. ಕಮೆಂಟ್ಸ್ನಲ್ಲಿ ದಯಮಾಡಿ ಜೈ ಹನುಮಾನ್ ಅಂತ ಬರೀರಿ ಅಂತ ಕೂಡ ನಾನು ನಿಮಗೆ ಕೇಳ್ಕೊತೀನಿ. ಆದಷ್ಟು ಶನಿವಾರ ದಿನ ಉಪವಾಸ ಮಾಡೋಕ್ಕೆ ಟ್ರೈ ಮಾಡಿ, ಆಗುತ್ತೆ ಅಂದರೆ ಮಾತ್ರ. ಮತ್ತು ಎಳ್ಳೆಣ್ಣೆ ದೀಪನ ನೀವು ಇದು ಶನಿ ಮಹಾತ್ಮನ ಟೆಂಪಲ್ನಲ್ಲಿ ಕೂಡ ನೀವು ಹೋಗಿ ಹಚ್ಬೋದು. ಮತ್ತು ಕಪ್ಪು ಎಳ್ಳನ್ನು ನೀವು ದಾನ ಮಾಡ್ತೀರಾ ದೇವಸ್ಥಾನದಲ್ಲಿ ಅಥವಾ ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ದಾನ ಮಾಡ್ತೀರಾ ಅಂದರೆ ಖಂಡಿತ ದಾನ ಮಾಡಿ. ಶನಿವಾರದ ದಿನ ಖಂಡಿತ ನೀವು ಶ್ರೀನಿವಾಸ ದೇವಸ್ಥಾನ ಅಥವಾ ಶನಿ ಮಹಾತ್ಮನ ದೇವಸ್ಥಾನ ಅಥವಾ ಹನುಮಂತನ ದೇವಸ್ಥಾನಕ್ಕೆ ನೀವು ಹೋಗೋದು ನಿಮಗೆ ಒಳ್ಳೇದಾಗತ್ತೆ ಅಂತ ನನ್ನ ಇಂಟ್ಯೂಷನ್ ನಿಮಗೆ ಗೈಡ್ ಮಾಡ್ತಾ ಇದೆ.
ಶನಿದೇವರ ಮಂತ್ರನ ಹೇಳ್ಕೊಳ್ಳಿ ಅಥವಾ ಹನುಮಂತರಾಯರ ಚಾಲೀಸನ ಹೇಳ್ಕೊಳ್ಳಿ, ಎಲ್ಲ ಒಳ್ಳೇದಾಗತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೆ ಎಂಟೈರ್ ಎಂಟೈರ್ ಈ ಎಂಟೈರ್ ವಿಡಿಯೋ ನೀವೇನು ನೋಡ್ತಾ ಇದ್ದೀರಾ, ಈ ವಿಡಿಯೋನಲ್ಲಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಜಾನ್ವರಿ ಮಕರ ರಾಶಿಯವರಿಗೆ ಒಂದು ಸ್ವಲ್ಪ ಒಂಥರ ಪಕ್ವತೆ, ಅಂದರೆ ಈಗ ಎಲ್ಲದೂ ಈಗ ಅಡುಗೆ ಮಾಡಾದ್ಮೇಲೆ ನಾವು ಕೊಡಬೇಕಾದ್ರೆ ಹೆಂಗೆ ಪಕ್ವವಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡ್ತೀವಿ ಗೊತ್ತಾ, ಆ ಥರ ಪಕ್ವತೆಯನ್ನು ಮಾಡುವಂತಹ ವರ್ಷ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು. ವರ್ಲ್ಡ್ ಅಂತ ಬಂದಿದೆ ನನಗೆ ಇಲ್ಲಿ ಕಾರ್ಡ್. ಈ ಕಾರ್ಡ್ ಅರ್ಥನೇ ನಿಮಗೆ ಸಿಗಬೇಕಾಗಿರುವಂಥ ಎಲ್ಲ ಮಾನ್ಯತೆಗಳು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಸಿಗುತ್ತೆ ಅಂತ ಹೇಳ್ತಿರುವಂಥ ಕಾರ್ಡ್ ಇದು. ನೀವು ಸ್ವಲ್ಪ ತಡವಾಗಿ ಗೆಲ್ಬೋದು, ಆದರೆ ಸಂಪೂರ್ಣವಾಗಿ ಗೆಲ್ತೀರಾ ಅನ್ನೋ ಒಂದು ಅರ್ಥ ನನಗೆ ಈ ಕಾರ್ಡಲ್ಲಿ ಕಾಣಿಸ್ತಾ ಇದೆ. ನೋಡಿ ವೀಕ್ಷಕರೇ, ಶನಿ ಮಹಾತ್ಮನ ಪರೀಕ್ಷೆಗೆ ಒಳಗಾಗ್ತಾ ಇದ್ದೀರಾ ನೀವು ಈ ವರ್ಷದಲ್ಲಿ. ಹನುಮಂತನ ಅನುಗ್ರಹ ಕೂಡ ನಿಮಗೆ ಈ ವರ್ಷದಲ್ಲಿ ಸಿಕ್ಕೇ ಸಿಗ್ತದೆ. ನೀವು ಮಾಡಬೇಕಾಗಿರೋದಿಷ್ಟೇ, ಭಗವಂತನ ಆರಾಧನೆ ಮಾಡ್ತಾ ನಿಮ್ಮ ಶ್ರಮನ ವಹಿಸ್ಕೊಂಡು ನೀವು ಕೆಲಸ ಮಾಡ್ಕೊತಾ ಹೋದರೆ ನಿಮಗೆ ಯಾವುದೇ ಥರ ಚಿಂತೆ ಬೇಡ. ಮಕರ ರಾಶಿಯವರೇ, ನಿಮಗೆ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ಶನಿದೇವರ ಶಕ್ತಿ ಅಥವಾ ಶನಿದೇವರ ಪರೀಕ್ಷೆಗಳಿಗೆ ನಿಮಗೆ ಸಹಾಯ ಆಗಬೇಕು ಅನ್ನೋದಾದರೆ ನೀಲಿ ಕಲರ್ ಮತ್ತು ಬೂದು ಬಣ್ಣದ ಕಲರ್ ಇರುವಂತಹ ಬಟ್ಟೆಗಳನ್ನು ಜಾಸ್ತಿ ಯೂಸ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲಕ್ಕಿ ಡೇಟ್ಸ್ಗಳನ್ನು ನೋಟ್ ಮಾಡ್ಕೊಳ್ಳಿ. ಆರು, ಎಂಟು, ಹದಿನೈದು, ಹದಿನೇಳು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತಾರು. ಲಕ್ಕಿ ನಂಬರ್ಸ್ ಬಂದು ಆರು, ಎಂಟು, ಹದಿನೇಳು ಮತ್ತು ಇಪ್ಪತ್ತಾರು. ಓಕೆನಾ? ಈ ನಂಬರ್ಗಳು ನಿಮಗೆ ತುಂಬ ಒಳ್ಳೇದು ಮಾಡುತ್ತೆ. ನಿಮಗೊಂದು ಗುಟ್ಟು ಹೇಳಬೇಕು ಮಕರ ರಾಶಿಯವರೇ, ಜಾನ್ವರಿನ ಹ್ಯಾಂಡಲ್ ಮಾಡಲಿಕ್ಕೆ. ಆ ಗುಟ್ಟು ಏನು ಗೊತ್ತಾ? ನ್ಯಾಯವಾಗಿರಿ ಮತ್ತು ಶ್ರಮ ವಹಿಸಿ ಕೆಲಸ ಮಾಡಿ. ಇವೆರಡೇ ನಿಮಗೆ ಅದೃಷ್ಟ ತರುವಂತಹ ಗುಟ್ಟುಗಳು. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ನಿನಗೆ ಹಕ್ಕಿರೋದು ಕೇವಲ ನಿನ್ನ ಕರ್ಮದ ಮೇಲೆ, ಫಲದ ಬಗ್ಗೆ ಚಿಂತೆ ಬೇಡ. ನಿಷ್ಕಾಮವಾಗಿ ಕರ್ಮನ ಮಾಡಿದ್ರೆ ಎಲ್ಲದೂ ಒಳ್ಳೆಯದೇ ಆಗುತ್ತೆ. ಮಕರ ರಾಶಿಯವರೇ, ಶನಿ ದೇವರು ನಿಮಗೆ ಕಲಿಸೋ ಪಾಠ ಒಂದೇ, ನಿಷ್ಠೆಯಿಂದ ಕರ್ಮ ಮಾಡು, ಫಲ ಸತ್ವ ಎನ್ನೆಲ್ಲ ನನಗೆ ಕೊಡು ಅಂತ. ಕರ್ಮವನ್ನು ದೇವರಿಗೆ ಅರ್ಪಿಸಿದಾಗ ಅದೇ ಕರ್ಮ ನಮಗೆ ಕವಚ ಆಗುತ್ತೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಎಲ್ಲ ತೊಂದರೆಗಳಿಂದ ನಿಮಗೆ ಹೊರಗಡೆ ಬರಲಿಕ್ಕೆ ಒಂದು ದಾರಿನ ತೋರಿಸ್ತಾ ಇದೆ ಅಂತ ಅನಿಸಿದ್ದೇ ಆಯಿತು ಅಂತಂದರೆ ದಯಮಾಡಿ ವೀಕ್ಷಕರೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ತಿಂಗಳು ಅಂದರೆ ಜಾನ್ವರಿ ತಿಂಗಳು ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ. ಹನುಮಂತ ದೇವರು ನಿಮ್ಮನ್ನು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹನುಮಾನ್ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಮಾತ್ರ ಬರೆಯೋದನ್ನು ದಯವಿಟ್ಟು ಮರಿಬೇಡಿ. ನಾನು ಪ್ರತಿಭಾ, ನಿಮ್ಮ Tarot Card Reader, ಹಾಗೆ ನಾನೊಬ್ಬ ಹೀಲರ್ ಕೂಡ, ಹಾಗೆ ನಾನೊಬ್ಬ ವಾಸ್ತು ಕನ್ಸಲ್ಟೆಂಟ್. ನಾನು ಪ್ರತಿಯೊಂದು ವಿಡಿಯೋಗಳನ್ನು ತುಂಬ ಮನಸ್ಪೂರ್ವಕವಾಗಿ ನಿಮಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಒಂದು ಲೈಕ್ ಹಾಗೂ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಸಪೋರ್ಟ್ ಆಗುತ್ತೆ.
ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಕಮೆಂಟ್ಸ್ನಲ್ಲಿ ಜೈ ಹನುಮಾನ್ ಅಂತ ಬರೀತಾ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು. Thank you for watching.